Audio Jungle.
ಪಡಿತರ ಚೀಟಿ ರದ್ದತಿಯಲ್ಲ, ರದ್ದುಗೊಳಿಸಿದ ಪಡಿತರ ಚೀಟಿ ಅರ್ಜಿ ಮರುಪರಿಶೀಲಿಸಿ ಮಂಜೂರಿಸಲಾಗುವುದು. ಲಕ್ಷ್ಮೇಶ್ವರ ತಾಲೂಕ ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ನಾಗರಾಜ್ ಮಡಿವಾಳರ ಸ್ಪಷ್ಟನೆ. ಬಡವರಿಗಾಗಿ ಈಗಾಗಲೇ ನೀಡಿರುವ ಪಡಿತರ ಕಾರ್ಡುಗಳನ್ನು ರದ್ದುಗೊಳಿಸುವುದಿಲ್ಲ. ಬಡವರ ರೇಷನ್ ಕಾರ್ಡ್ ರದ್ದು ಮಾಡುವ ಪ್ರಶ್ನೆಯೇ ಇಲ್ಲ. ತಾಲೂಕಿನ ಪಡಿತರದಾರರು ಯಾವುದೇ ಆತಂಕಕ್ಕೆ ಒಳಗಾಗಬಾರದೆಂದು ಲಕ್ಷ್ಮೇಶ್ವರ ತಾಲೂಕ ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ನಾಗರಾಜ್ ಮಡಿವಾಳ ಹೇಳಿದರು. ಅವರು ಗುರುವಾರ ಲಕ್ಷ್ಮೀಪುರ ತಾಲೂಕ ತಾಲೂಕ್ ಪಂಚಾಯಿತಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿ ಮಾತನಾಡಿದರು. ತಾಲೂಕಿನಲ್ಲಿ ಒಟ್ಟು ಪಡಿತರ ಚೀಟಿಗಳ ವಿವರಗಳ ಮಾಹಿತಿ ನೀಡಿದ ಅವರು, ಅಂತ್ಯೋದಯ ಕಾರ್ಡ್ ಮೂರು ಸಾವಿರದ ಮುನ್ನೂರ ಹನ್ನೊಂದು ಗಳಿದ್ದು, ಬಿಪಿಎಲ್ ಕಾರ್ಡ್ಗಳು ಇಪ್ಪತ್ಮೂರು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಗಳಿದ್ದು, ಎಪಿಎಲ್ ಕಾರ್ಡ್ ಮೂರು ಸಾವಿರದ ಏಳುನೂರ ಅರವತ್ತೊಂದು ಸೇರಿದಂತೆ ಒಟ್ಟು ಮೂವತ್ತು ಮುನ್ನೂರ ಹನ್ನೊಂದು ಪಡಿತರ ಕಾರ್ಡುಗಳು ಇರುತ್ತವೆ. ಅದರಲ್ಲಿ ತಾಲೂಕಿನಲ್ಲಿ ಸರ್ಕಾರಿ ನೌಕರಿ ಹೊಂದಿದ ಮತ್ತು ಆದಾಯ ತೆರಿಗೆ ಪಾವತಿದಾರರ ಕಾರ್ಡುಗಳನ್ನು ಎಪಿಎಲ್ ಆಗಿ ಮತ್ತು ರದ್ದುಪಡಿಸಿದ ಒಟ್ಟು ಐವತ್ನಾಲ್ಕು ಕಾರ್ಡುಗಳು ಇರುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಕಾರ್ತಿಕ ದೊಡ್ಡಮನಿ, ಹಸನ್ ಸಾಬ್ ಜಂಗ್ಲಿ, ಗಂಗಪ್ಪ ಕಲ್ಲನ್ನವರ್, ಶಶಿಕಲಾ ಬಡಿಗೇರ್ ಸೇರಿದಂತೆ ಅನೇಕರಿದ್ದರು. ವರದಿ Somanna Yattinahalli, Puligere news T V channel, Gadag.
ನಮ್ಮ ಅಧಿಕಾರಿಗಳಾದಂಥ ಧರ್ಮರಾಗಿರ್ಬೋದು, ನಾವು ಫುಡ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ನಾವು ಗ್ರಾಮ ಪ್ರತಿ ಗ್ರಾಮದಲ್ಲಿ ಗ್ರಾಮ ವಿಚಾರದಲ್ಲಿ ಕೆಲಸವನ್ನು ಮಾಡಿ ಏನು ನ್ಯೂನತೆಗಳನ್ನು ನಮ್ಮ ಜಿಲ್ಲಾ ಮಟ್ಟದ ಸಚಿವರಿಗೆ ಗಮನಕ್ಕೆ ತಂದು, ನಮ್ಮ ಜಿಲ್ಲಾ ಮಟ್ಟದ ಡಿ ಸಿ ಅವರಿಗೆ ಗಮನಕ್ಕೆ ತಂದು ಅವನು ಸರಿಪಡಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಯಾಕಂದ್ರೆ ಈ ತಾಲೂಕಿನಲ್ಲಿ ಕಡೆ ಬಡವರ ಕಣ್ಣೀರು ಒರೆಸುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತಿದೆ. ಹಾಗಾಗಿ ನಮಗೂ ಸಹ ಕೂಡ ಇಲ್ಲಿ ಅಧ್ಯಕ್ಷನಾಗಿ ನೇಮಕ ಮಾಡಿದಕ್ಕ ನಾನು ಸಹ ಕೂಡ ಬಡವರ ಪರವಾಗಿ ಕೆಲಸವನ್ನು ಮಾಡ್ತೇನೆ. ಎಲ್ಲ ನಮ್ಮ ಸದಸ್ಯರನ್ನ, ಅಧಿಕಾರಿಗಳನ್ನು ಕಟ್ಟಿಕೊಂಡು ಪ್ರತಿ ಗ್ರಾಮಕ್ಕೆ ಹೋಗಿ ನಾ ಕಣ್ಣೀರು ಒರೆಸುವಂತ ಕೆಲಸವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಡವರಿಗೆ ಅನ್ಯಾಯ ಮಾಡಲಿಕ್ಕೆ ಬಿಡಲ್ಲ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರ ಇದು ಯಾವುದೇ ಬೇರೆ ಬೇರೆ ರೂಪದಿಂದ ರಾಜಕೀಯ ಉದ್ದೇಶದಿಂದ ಹಾಗಾಗಿದೆ ಹೀಗಾಗಿದೆ ಅಂತೇಳಿ ಲಾಭ ಪಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದನ್ನ ದಯವಿಟ್ಟು ನಾನು ಬಡವರಿಗೆ ಕಿವಿಮಾತನ್ನು ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಯಾವುದಕ್ಕೂ ತಾವು ಕೂಡ ಗಮನ ಹರಿಸ್ತಾನೆ ನಮ್ಮ ಸರ್ಕಾರದ ಬಗ್ಗೆ. ಇವತ್ತು ನಮ್ಮ ಸರ್ಕಾರ ಇರ್ತಕ್ಕಂಥ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ, ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಮುಟ್ಟಬೇಕಾದ್ರೆ ಬಡವರಿಗೆ ಮುಟ್ತಕ್ಕಂಥ ಕೆಲಸ ಮಾಡ್ತಿದೆ. ಹಾಗಾಗಿ ತಾವು ಕೂಡ ನಮ್ಮ ಸರ್ಕಾರಕ್ಕೆ ತಮ್ಮ ಬಡವರ ಆಶೀರ್ವಾದ ಮತ್ತು ಕೋಆಪರೇಷನ್ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿ, ಇಲ್ಲಿ ರದ್ದಾಗಿದ್ರು ಕೂಡ ಅವನ ಅಧಿಕಾರಿಗಳನ್ನು ಕರೆಸಿ ನಾವು ಸರಿಪಡಿಸುವಂತ ಕೆಲಸವನ್ನು ಮಾಡ್ತೀವಿ. ತಮಗೆ ಎರಡು ಜಾಗಗಳನ್ನು ಹೇಳ್ತೀನಿ. ಲಕ್ಷ್ಮೇಶ್ವರ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ತಾಲೂಕು ಪಂಚಾಯತಿ ಕಚೇರಿಗೆ ಬಂದು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಲಕ್ಷ್ಮೇಶ್ವರ ತಹಸೀಲ್ದಾರ್ ಆಫೀಸ್ಗೆ ವಾಸುದೇವರ ಅಧಿಕಾರಿಗಳ ಸಹ ನಾನು ಮಾತನಾಡ್ತೀನಿ, ಅವರಿಗೆ ಕೂಡ ಅರ್ಜಿ ಸಲ್ಲಿಸಬಹುದು. ಯಾರಿಗೆ ತೊಂದರೆ ಆಗಿದ್ರೆ ತಾವು ಬಂದು ಅರ್ಜಿಯನ್ನು ಸಲ್ಲಿಸಿ ಅದನ್ನ ಪುನರ್ಜನ್ಮವನ್ನು ಪಡ್ಕೊಳ್ಳಿಕ್ಕೆ ತಾವು ಕೆಲಸವನ್ನು ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.